ಯಾವುದಾದ್ರೂ ಒಂದು ವಿಚಾರಕ್ಕೆ ಎದುರು ನಿಂತು ಪ್ರಶ್ನೆ ಕೇಳುವಂಥ ಒಂದು ಚಾತುರ್ಯ ನಾವು ನಮ್ಮ ಮಕ್ಕಳಲ್ಲಿ, are we instilling it ಅಂತ ಯೋಚನೆಗಳು ಬರುತ್ತವೆ when you think of nation and character building. ಇವತ್ತು ನಮ್ಮ ದೇಶದಲ್ಲಿ character building is extremely important. ಯಾಕಂದ್ರೆ ನಾವೇ ಎಲ್ಲರೂ ನೋಡ್ತಾ ಇದ್ದೀವಿ, ಪ್ರತಿಯೊಂದು ಕಡೆ ಬರೀ ದುಡ್ಡಲ್ಲಿ ನಾವು ಮನುಷ್ಯನ ಬೆಲೆನ ಎಣಿಸ್ತೀವಿ. ಪ್ರತಿಯೊಂದನ್ನು, ನಿನ್ನ ಹತ್ರ ಕಾಸು ಎಷ್ಟಿದೆ, ನೀನು ಹಾಕೊಂಡಿರೋ ಬಟ್ಟೆಗೆ ಬೆಲೆ ಎಷ್ಟು, ನೀನು ಎಷ್ಟು ವಜ್ರ ಹಾಕೊಂಡಿದೀಯಾ, ನಿನ್ ಮನೆ ಎಷ್ಟು ದೊಡ್ಡದು, ಎಷ್ಟೆಷ್ಟು ಗಾಡಿ ಇಟ್ಕೊಂಡಿದೀಯ, ಅಷ್ಟೇ. There is very little value for ಒಳಗೆ ಎಷ್ಟು ಶಕ್ತಿ ಇದೆ ಈ ಮನುಷ್ಯನಲ್ಲಿ to stand all the problems of life with grace, with grace, without cheating. ಇನ್ನೊಬ್ಬರ ಹೆಗಲ ಮೇಲೆ ನಿಂತ್ಕೊಂಡು ಅವನ ಮನೇಲೆ ಬೆಳೀತಾ ಇರೋ ಹಣ್ಣು ಕಿತ್ಕೊಳ್ಳೋ ಅಂತ ಬುದ್ಧಿ ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕೆ? ಸೊ ನಾವು ಅವ್ರಿಗೆ ಎಂಥ ಎಂಟರ್ಟೈನ್ಮೆಂಟ್ ತೋರಿಸ್ತೀವಿ ಅದು ತುಂಬಾ ಮುಖ್ಯ ಆಗುತ್ತೆ.